Hi friends, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ಕಲೆಕ್ಷನ್ ಬಂದು ವರಮಹಾಲಕ್ಷ್ಮಿಗೆ ಬೇಕಾಗಿರೋ ಐಟಮ್ಸ್ಗಳು. ಸೊ ನಾನು ಒಂದೊಂದೇ ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಯಾರಿಗೆಲ್ಲ ಬೇಕೋ ಪ್ಲೀಸ್ ಶಾಪಿಗೆ ಬಂದು ವಿಸಿಟ್ ಮಾಡಿ. ಸೊ ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ. ಫಿನಿಶಿಂಗು ಅಷ್ಟೇ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದಿದೆ. ನೀವು ಇದನ್ನು ತಗೊಂಡು ಹೋದರೆ ಮತ್ತು ಇದಕ್ಕೇನು ಅಲಂಕಾರ ಮಾಡಬೇಕಾಗೇ ಇಲ್ಲ, ಎಲ್ಲದರಲ್ಲೂ ಅದು ಅವರೇ ಕೊಟ್ಬಿಟ್ಟಿದ್ದಾರೆ. ಬಟ್ ಓಲೆ ಆಗಲಿ ಸ್ಟಿಕ್ಕರ್ಸ್ ಆಗಲಿ ಏನೂ ಇಡೋಂಗೆ ಇಲ್ಲ ನೀವು. ಸೊ ಇದು ಫುಲ್ಲು ರೆಡಿನೇ ಇದೆ ಫ್ರೆಂಡ್ಸ್. ಹಾಗೆ ಇದು ಒಂದು ಪೀಸು. ಸೊ ಇದೆಲ್ಲ ತುಂಬಾ ಚೆನ್ನಾಗಿದೆ. ಇದೆಲ್ಲ ಜರ್ಮನ್ ಸಿಲ್ವರ್. ನಾನು ಏನು ತೋರಿಸ್ತಾ ಇದ್ದೀನೋ ಅದೆಲ್ಲ ಜರ್ಮನ್ ಸಿಲ್ವರೇ. ಸೊ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಮುಖವಾಡದಲ್ಲಿ ಪ್ಲೈನು ಇದೆ, ಡಿಸೈನ್ ಇರೋದು ಇದೆ. ಸೊ ನಿಮ್ಗೆ ಯಾವ್ದು ಬೇಕು ನೋಡಿ, ದಯವಿಟ್ಟು ಶಾಪಿಗೆ ಬನ್ನಿ. ಇದು ಒಂದು ಪೀಸು. ಎಲ್ಲದನ್ನು ಬೇರೆ ಬೇರೆ ಡಿಸೈನೇ ಇದೆ ನೋಡಿ. ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಮೆಸೇಜ್ ಹಾಕಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಇದು ನೋಡಿ, ಇದು ಮಣ್ಣಿಂದ್ರಲ್ಲಿ ಬರುತ್ತೆ. ಇದು ಗೌರಿಗೂ ಪೂಜೆಗೆ ಇಡ್ತಾರೆ, ಇಲ್ಲ ವರಮಹಾಲಕ್ಷ್ಮಿಗೆ ಬೇಕಾದರೂ ಇಡ್ಬೋದು. ಇದರಲ್ಲೂ 3-4 ಡಿಸೈನ್ ಇದೆ. ಸೊ ಇದು ಒಂದು ಡಿಸೈನ್ ಇದೆ. ನೆಕ್ಸ್ಟ್ ಇದನ್ನು ತುಂಬ ಚೆನ್ನಾಗಿದೆ ನೋಡಿ, ರೋಸ್ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ಇವತ್ತು ಸ್ವಲ್ಪ ಮಗ್ಗದ್ದು ಸೀರೆಗಳು ತರಿಸಿದ್ದೆ. ಬಾರ್ಡ್ರು ಸೀರೆ ತುಂಬ ಸಾಫ್ಟಾಗಿದೆ ಫ್ರೆಂಡ್ಸ್ ನೋಡಿ, ಅದನ್ನು ಒಂದು ಹಾಕಿದ್ದೀನಿ. ಸೊ ಇದು ಬಂದು ಪ್ಲೈನು ನೋಡಿ, ಫಿನಿಶಿಂಗ್ ನೋಡಿ ಎಷ್ಟು ನೀಟಾಗಿದೆ. ಇದು ಬೇಕಂದರೆ ನೀವು ಏನಾದರೂ ಡೆಕೋರೇಷನ್ ಮಾಡ್ಕೋಬೋದು. ಅದು ಪಾಕೆಟ್ ವೈಸು ಬೇರೆ ಬೇರೆ ಡಿಸೈನ್ಗೆ ಓಲೆ ಬೇರೆ, ಸ್ಟಿಕ್ಕರ್ ಬೇರೆ, ಜುಮ್ಕಿ ಬೇರೆ, ಸರನೇ ಬೇರೆ, ಎಲ್ಲ ಸಪ್ರೇಟ್ ಅದು ಸಿಗುತ್ತೆ. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಓಕೆ, thank.